ಓಂ ಶಾಂತಿ. ಮುರಳಿಯ ದಿನಾಂಕ 7/8/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೆನಪಿನ ಯಾತ್ರೆಯಿಂದಲೇ ತಮ್ಮ ಸಂಪಾದನೆ ಜಮಾ ಆಗುವುದು. ತಾವು ನಷ್ಟದಿಂದ ಲಾಭದಲ್ಲಿ ಬರುತ್ತೀರಾ, ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಪ್ರಶ್ನೆ: ಸತ್ಸಂಗ ಶ್ರೇಷ್ಠರನ್ನಾಗಿ ಮಾಡುತ್ತದೆ, ಕೆಟ್ಟ ಸಂಘ ಬೀಳಿಸುತ್ತದೆ, ಇದರ ಅರ್ಥವೇನು? ಉತ್ತರ: ಯಾವಾಗ ತಾವು ಮಕ್ಕಳಿಗೆ ಸತ್ಯ ಸಂಘ ಅಂದರೆ ಅರ್ಥ ಸತ್ಯ ತಂದೆಯ ಸಂಘ ಸಿಗುವುದು, ಆಗ ತಮ್ಮದು ಏರುವ ಕಲೆಯಾಗುವುದು. ರಾವಣನ ಸಂಘ ಕೆಟ್ಟ ಸಂಘವಾಗಿದೆ. ರಾವಣನ ಸಂಘದಿಂದ ತಾವು ಕೆಳಗಿಳಿಯುತ್ತೀರಾ ಅಂದರೆ ಅರ್ಥ ರಾವಣ ತಮ್ಮನ್ನು ಮುಳುಗಿಸುತ್ತಾನೆ, ತಂದೆ ಪಾರು ಮಾಡುತ್ತಾರೆ. ತಂದೆಯದು ಸಹ ಚಮತ್ಕಾರವಾಗಿದೆ. ಒಂದು ಸೆಕೆಂಡಿನಲ್ಲಿ ಅಂತಹ ಸಂಘವನ್ನು ಕೊಡುತ್ತಾರೆ, ಅದರಿಂದ ತಮ್ಮ ಗತಿ ಸದ್ಗತಿಯಾಗುವುದು. ಆದ್ದರಿಂದ ತಂದೆಗೆ ಜಾದೂಗಾರ ಎಂದು ಹೇಳಲಾಗುವುದು. ಓಂ ಶಾಂತಿ. ಮಕ್ಕಳು ನೆನಪಿನಲ್ಲಿ ಕುಳಿತಿದ್ದೀರಾ, ಇದಕ್ಕೆ ನೆನಪಿನ ಯಾತ್ರೆ ಎಂದು ಹೇಳಲಾಗುವುದು. ತಂದೆ ಹೇಳುತ್ತಾರೆ, ಮಕ್ಕಳೇ, ಯೋಗ ಎಂಬ ಶಬ್ದವನ್ನು ಬಳಸಬೇಡಿ, ತಂದೆಯನ್ನು ನೆನಪು ಮಾಡಿ. ಅವರು ಆತ್ಮರ ತಂದೆ, ಪರಮಪಿತ, ಪತಿತ ಪಾವನ ಆಗಿದ್ದಾರೆ. ಆ ಪತಿತ ಪಾವನ ತಂದೆಯನ್ನು ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ಒಬ್ಬ ತಂದೆಯನ್ನು ನೆನಪು ಮಾಡಿರಿ. ತಾನು ಸತ್ತರೆ ತನ್ನ ಪಾಲಿಗೆ ಜಗತ್ತೇ ಸತ್ತ ಹಾಗೆ. ದೇಹ ಸಹಿತವಾಗಿ ಏನೆಲ್ಲ ಸಂಬಂಧಗಳು ಕಾಣುತ್ತಿವೆ ಆ ಎಲ್ಲ ಸಂಬಂಧಗಳನ್ನು ನೆನಪು ಮಾಡಬೇಡಿ. ಒಬ್ಬ ತಂದೆಯನ್ನು ನೆನಪು ಮಾಡಿರಿ, ಆಗ ಪಾಪಗಳೆಲ್ಲ ಭಸ್ಮವಾಗುತ್ತವೆ. ತಾವು ಜನ್ಮ ಜನ್ಮಾಂತರಗಳಿಂದ ಪಾಪಾತ್ಮರಾಗಿದ್ದೀರಾ ಅಲ್ವಾ? ಇದು ಪಾಪಾತ್ಮರ ಪ್ರಪಂಚವಾಗಿದೆ. ಸತ್ಯಯುಗ ಪುಣ್ಯಾತ್ಮರ ಪ್ರಪಂಚವಾಗಿದೆ. ಈಗ ಎಲ್ಲ ಪಾಪಗಳು ಸಮಾಪ್ತಿಯಾಗಿ ಪುಣ್ಯ ಹೇಗೆ ಜಮಾ ಆಗುವುದು? ತಂದೆಯ ನೆನಪಿನಿಂದಲೇ ಜಮಾ ಆಗುವುದು. ಆತ್ಮನಲ್ಲಿ ಮನಸ್ಸು ಬುದ್ಧಿ ಇದೆ ಅಲ್ವಾ? ಅಂದಾಗ ಆತ್ಮನನ್ನ ಬುದ್ಧಿಯಿಂದ ನೆನಪು ಮಾಡಬೇಕು. ತಂದೆ ತಿಳಿಸುತ್ತಾರೆ, ನಿಮಗೆ ಯಾರೆಲ್ಲ ಮಿತ್ರ ಸಂಬಂಧಿಕರು ಇದ್ದಾರೆಯೋ ಅವರೆಲ್ಲರನ್ನ ಮರೆಯಿರಿ. ಅವರೆಲ್ಲರೂ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ದುಃಖವನ್ನೇ ಕೊಡುತ್ತಾರೆ. ಒಂದು ಕಾಮ ವಿಕಾರದ ಪಾಪ ಮಾಡುತ್ತಾರೆ. ಎರಡನೆಯ ಪಾಪವೇನು?
ಸರ್ವರ ಸದ್ಗತಿದಾತ ತಂದೆ ಮಕ್ಕಳಿಗೆ ಬೇಹದ್ದಿನ ಸುಖ ಕೊಡುತ್ತಾರೆ. ಅಂದ್ರೆ ಅರ್ಥ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಆದರೆ ಆ ತಂದೆಯ ನಿಂದನೆಯನ್ನೇ ಮಾಡುತ್ತೀರಾ, ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಇದು ಪಾಠಶಾಲೆಯಾಗಿದೆ. ತಾವು ಇಲ್ಲಿ ಓದಲು ಬಂದಿದ್ದೀರಾ. ಈ ಲಕ್ಷ್ಮೀನಾರಾಯಣರ ಚಿತ್ರ ಏನಿದೆ, ನಿಮ್ಮ ಗುರಿ ಉದ್ದೇಶವೂ ಸಹ ಅದೇ ಆಗಿದೆ, ಲಕ್ಷ್ಮೀನಾರಾಯಣ ಆಗುವಂತಹದ್ದು. ಮತ್ಯಾರೂ ಸಹ ಈ ರೀತಿ ಹೇಳಲು ಸಾಧ್ಯವಿಲ್ಲ. ತಮಗೆ ಗೊತ್ತಿದೆ, ನಾವೀಗ ಪವಿತ್ರರಾಗಿ ಪವಿತ್ರ ಪ್ರಪಂಚದ ಮಾಲೀಕರಾಗಬೇಕಾಗಿದೆ. ನಾವೇ ವಿಶ್ವದ ಮಾಲೀಕರಾಗಿದ್ದೆವು. ಪೂರ್ಣ 5000 ವರ್ಷಗಳಾಯಿತು. ದೇವಿ ದೇವತೆಗಳು ವಿಶ್ವದ ಮಾಲೀಕರಾಗಿದ್ದರು ಅಲ್ವಾ? ಎಷ್ಟು ಶ್ರೇಷ್ಠ ಪದವಿಯಾಗಿದೆ ದೇವಿ ದೇವತೆಗಳದು. ಅವಶ್ಯವಾಗಿ ತಂದೆಯೇ ಈ ರೀತಿ ಮಾಡುತ್ತಾರೆ. ತಂದೆಯನ್ನೇ ಪರಮಾತ್ಮ ಎಂದು ಹೇಳಲಾಗುವುದು. ಅವರ ಮುಖ್ಯ ಮೂಲ ಹೆಸರಾಗಿದೆ ಶಿವ. ಅವರಿಗೆ ಅನೇಕ ಹೆಸರುಗಳನ್ನು ಇಟ್ಟಿದ್ದಾರೆ. ಹೇಗೆ ಬಾಂಬೆಯಲ್ಲಿ ಬಬುಲ್ನಾಥನ ಮಂದಿರವಿದೆ ಅಂದ್ರೆ ಅರ್ಥ ಮುಳ್ಳುಗಳ ಕಾಡನ್ನ ಹೂಗಳ ತೋಟವನ್ನಾಗಿ ಮಾಡುವವರು ಎಂದರ್ಥ. ಆದರೆ ಅವರ ಮೂಲ ಹೆಸರು ಒಂದೇ ಆಗಿದೆ, ಶಿವ, ಸದಾಶಿವ. ಈ ಬ್ರಹ್ಮ ಬಾಬರವರಲ್ಲಿ ಪ್ರವೇಶ ಮಾಡಿದಾಗಲೂ ಕೂಡ ಅವರ ಹೆಸರು ಶಿವ ಎಂದೇ ಇರುವುದು. ತಾವು ಈ ಬ್ರಹ್ಮ ಬಾಬರವರನ್ನ ನೆನಪು ಮಾಡುವಂತಿಲ್ಲ. ಇವರು ದೇಹಧಾರಿಯಾಗಿದ್ದಾರೆ. ತಾವು ವಿದೇಹಿ ತಂದೆಯನ್ನು ನೆನಪು ಮಾಡಬೇಕು. ತಾವಾತ್ಮರು ಪತಿತರಾಗಿದ್ದೀರಾ, ಈಗ ಪಾವನ ಆಗಬೇಕಾಗಿದೆ. ಪಾಪಾತ್ಮ, ಮಹಾತ್ಮ, ಪುಣ್ಯಾತ್ಮ ಎಂದು ಹೇಳುತ್ತಾರೆ. ಮಹಾನ್ ಪರಮಾತ್ಮ ಎಂದು ಹೇಳುವುದಿಲ್ಲ. ತಮ್ಮನ್ನು ತಾವು ಪರಮಾತ್ಮ ಅಥವಾ ಈಶ್ವರ ಎಂದು ಯಾರೂ ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಮಹಾತ್ಮ, ಪವಿತ್ರ ಆತ್ಮ ಎಂದು ಹೇಳುತ್ತಾರೆ. ಸನ್ಯಾಸಿಗಳು ಸನ್ಯಾಸ ಮಾಡುತ್ತಾರೆ, ಆದ್ದರಿಂದ ಪವಿತ್ರ ಆತ್ಮರಾಗಿದ್ದಾರೆ. ತಂದೆ ತಿಳಿಸುತ್ತಾರೆ, ಅವರೆಲ್ಲರೂ ಪುನರ್ಜನ್ಮವನ್ನ ಪಡೆದುಕೊಳ್ಳುತ್ತಾರೆ. ದೇಹಧಾರಿಗಳು ಅವಶ್ಯವಾಗಿ ಪುನರ್ಜನ್ಮ ಪಡೆದುಕೊಳ್ಳಬೇಕಾಗುವುದು. ಸನ್ಯಾಸಿಗಳು ವಿಕಾರದಿಂದ ಜನ್ಮ ಪಡೆದು ನಂತರ ದೊಡ್ಡವರಾದ ಮೇಲೆ ಸನ್ಯಾಸತ್ವವನ್ನ ಸ್ವೀಕಾರ ಮಾಡುತ್ತಾರೆ. ದೇವತೆಗಳು ಈ ರೀತಿ ಮಾಡುವುದಿಲ್ಲ. ಅವರು ಸದಾ ಪವಿತ್ರರಾಗಿರುತ್ತಾರೆ. ತಂದೆ ಈಗ ಆಸುರಿ ಸಂಪ್ರದಾಯದವರಿಂದ ದೈವಿ ಸಂಪ್ರದಾಯದವರನ್ನಾಗಿ ಮಾಡುತ್ತಿದ್ದಾರೆ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡರೆ ದೈವಿ ಸಂಪ್ರದಾಯದವರಾಗುತ್ತೀರಾ. ದೈವಿ ಸಂಪ್ರದಾಯದವರು ಸತ್ಯಯುಗದಲ್ಲಿರುತ್ತಾರೆ.
ಕಲಿಯುಗದಲ್ಲಿ ಆಸುರಿ ಸಂಪ್ರದಾಯದವರಿದ್ದಾರೆ. ಈಗ ಸಂಗಮ ಯುಗವಾಗಿದೆ. ಈಗ ತಮಗೆ ತಂದೆ ಸಿಕ್ಕಿದ್ದಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ನೀವೀಗ ಅವಶ್ಯವಾಗಿ ದೈವಿ ಸಂಪ್ರದಾಯದವರಾಗಬೇಕು. ನೀವಿಲ್ಲಿ ಬಂದಿರುವುದೇ ದೈವಿ ಸಂಪ್ರದಾಯದವರಾಗಲು. ದೈವಿ ಸಂಪ್ರದಾಯದವರಿಗೆ ಅಪಾರ ಸುಖ ಇರುವುದು. ಈ ಪ್ರಪಂಚಕ್ಕೆ ಹಿಂಸಾತ್ಮಕ ಪ್ರಪಂಚ ಎಂದು, ಅಂದರೆ ದುಃಖಿ ಪ್ರಪಂಚ ಎಂದು ಹೇಳಲಾಗುವುದು. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ, ತಂದೆಯನ್ನು ನೆನಪು ಮಾಡಿರಿ. ಯಾರೆಲ್ಲ ಗುರುಗಳಿದ್ದಾರೆ ಅವರೆಲ್ಲರೂ ದೇಹಧಾರಿಗಳಾಗಿದ್ದಾರೆ. ಈಗ ನೀವಾತ್ಮರು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಯಾವಾಗ ನೀವು ಪುಣ್ಯಾತ್ಮರಾಗುತ್ತೀರಾ ಆಗ ಸುಖ ಸಿಗುವುದು. 84 ಜನ್ಮಗಳ ನಂತರ ತಾವು ಪಾಪಾತ್ಮರಾಗಿದ್ದೀರಾ. ನೀವೀಗ ಪುಣ್ಯವನ್ನು ಜಮಾ ಮಾಡಿಕೊಳ್ಳುತ್ತೀರಾ. ಯೋಗ ಬಲದಿಂದ ಪಾಪಗಳನ್ನು ಭಸ್ಮ ಮಾಡಿಕೊಳ್ಳುತ್ತೀರಾ. ಈ ನೆನಪಿನ ಯಾತ್ರೆಯಿಂದ ನೀವು ವಿಶ್ವದ ಮಾಲೀಕರಾಗುತ್ತೀರಾ. ವಿಶ್ವಕ್ಕೆ ಮಾಲೀಕರು ಆಗಿದ್ರಿ ಅಲ್ವಾ? ಅವರು ಎಲ್ಲಿಗೆ ಹೋದರು ಇದನ್ನು ತಂದೆಯೇ ತಿಳಿಸುತ್ತಾರೆ. ತಾವು 84 ಜನ್ಮಗಳನ್ನು ಪಡೆದುಕೊಳ್ಳುತ್ತೀರಾ. ಸೂರ್ಯವಂಶಿ ಚಂದ್ರವಂಶದವರಾಗುತ್ತೀರಾ. ಭಕ್ತಿಯ ಫಲವನ್ನ ಕೊಡಲು ಭಗವಂತ ಬರುತ್ತಾರೆಂದು ಹೇಳುತ್ತಾರೆ. ಯಾವುದೇ ದೇಹಧಾರಿಗೆ ಭಗವಂತ ಎಂದು ಹೇಳುವುದಿಲ್ಲ. ಆ ತಂದೆ ನಿರಾಕಾರ ಶಿವ ಆಗಿದ್ದಾರೆ. ಶಿವರಾತ್ರಿಯನ್ನು ಆಚರಿಸುತ್ತಾರೆ ಅಂದಾಗ ಅವಶ್ಯವಾಗಿ ಶಿವ ತಂದೆ ಬರುತ್ತಾರೆ ಅಲ್ವಾ? ಆದರೆ ತಂದೆ ಹೇಳುತ್ತಾರೆ, ನಾನು ಶರೀರವನ್ನ ಲೋನ್ ಆಗಿ ತೆಗೆದುಕೊಳ್ಳುತ್ತೇನೆ, ನನಗೆ ನನ್ನದೇ ಆದ ಶರೀರ ಇಲ್ಲ. ಒಂದು ವೇಳೆ ಇದ್ದಿದ್ದೇ ಆದರೆ ಅದಕ್ಕೆ ಹೆಸರಿರುತ್ತಿತ್ತು. ಬ್ರಹ್ಮ ಎಂಬುದು ಇವರ ಹೆಸರಾಗಿದೆ, ಬ್ರಹ್ಮ ಬಾಬರವರ ಶರೀರದ ಹೆಸರಾಗಿದೆ. ಇವರು ಸನ್ಯಾಸ ಮಾಡಿದ ಕಾರಣ ಇವರಿಗೆ ಬ್ರಹ್ಮ ಎಂದು ಹೆಸರಿಡಲಾಗಿದೆ. ತಾವು ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ಇಲ್ಲವೆಂದರೆ ಬ್ರಹ್ಮ ಎಲ್ಲಿಂದ ಬರುವರು? ಬ್ರಹ್ಮರವರು ಸಹ ಶಿವ ತಂದೆಯ ಮಗ ಆಗಿದ್ದಾರೆ. ಶಿವ ತಂದೆ ತನ್ನ ಮಗು ಬ್ರಹ್ಮರವರಲ್ಲಿ ಪ್ರವೇಶ ಮಾಡಿ ತಮಗೆ ಜ್ಞಾನ ಕೊಡುತ್ತಾರೆ. ಬ್ರಹ್ಮ ವಿಷ್ಣು ಶಂಕರರು ಸಹ ಇವರ ಮಕ್ಕಳೇ ಆಗಿದ್ದಾರೆ. ನಿರಾಕಾರ ತಂದೆಗೆ ಎಲ್ಲರೂ ನಿರಾಕಾರಿ ಮಕ್ಕಳಾಗಿದ್ದಾರೆ. ಆತ್ಮರು ಇಲ್ಲಿ ಬಂದ ಮೇಲೆ ಶರೀರವನ್ನ ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಪತಿತರನ್ನ ಪಾವನ ಮಾಡಲು ಬರುತ್ತೇನೆ, ಈ ಶರೀರವನ್ನ ಲೋನ್ ಆಗಿ ಪಡೆದುಕೊಳ್ಳುತ್ತೇನೆ. ಭಗವಾನು ವಾಚ ಇದೆ ಅಲ್ವಾ? ಕೃಷ್ಣನಿಗೆ ಭಗವಂತ ಎಂದು ಹೇಳುವುದಿಲ್ಲ.
ಭಗವಂತ ಒಬ್ಬರೇ ಆಗಿದ್ದಾರೆ. ಕೃಷ್ಣನ ಮಹಿಮೆಯೇ ಬೇರೆ ಆಗಿದೆ. ಮೊದಲ ನಂಬರಿನ ದೇವತೆಗಳು ರಾಧಾಕೃಷ್ಣ ಆಗಿದ್ದಾರೆ. ಇವರೇ ಸ್ವಯಂವರದ ನಂತರ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಆದರೆ ಇಬ್ಬರು ಬೇರೆ ಬೇರೆ ಮಹಾರಾಜರ ಮಕ್ಕಳಾಗಿದ್ದಾರೆ. ಅಲ್ಲಿ ಸತ್ಯಯುಗದಲ್ಲಿ ಅಪವಿತ್ರತೆಯ ಹೆಸರೇ ಇರುವುದಿಲ್ಲ. ಏಕೆಂದರೆ ಪಂಚವಿಕಾರಗಳೆಂಬ ರಾವಣ ಇರುವುದಿಲ್ಲ. ಅಲ್ಲಿರುವುದೇ ರಾಮರಾಜ್ಯ. ಈಗ ತಂದೆ ಆತ್ಮರಿಗೆ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿದ್ದೇ ಆದರೆ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ, ತಾವು ಸತೋ ಪ್ರಧಾನರಾಗುತ್ತೀರಾ. ಈಗ ತಮೋ ಪ್ರಧಾನರಾಗಿದ್ದೀರಾ, ನಷ್ಟ ಉಂಟಾಗಿದೆ. ಈಗ ಪುನಃ ತಾವು ಸಂಪಾದನೆ ಜಮಾ ಮಾಡಿಕೊಳ್ಳಬೇಕು. ಭಗವಂತನಿಗೆ ವ್ಯಾಪಾರಿ ಎಂದು ಹೇಳಲಾಗುವುದು. ಬಹಳ ವಿರಳರು ತಂದೆಯ ಜೊತೆ ವ್ಯಾಪಾರ ಮಾಡುತ್ತಾರೆ. ತಂದೆಗೆ ಜಾದೂಗಾರ ಎಂದು ಹೇಳಲಾಗುವುದು. ಚಮತ್ಕಾರ ಮಾಡುತ್ತಾರೆ, ಇಡೀ ಪ್ರಪಂಚದ ಸದ್ಗತಿ ಮಾಡುತ್ತಾರೆ, ಎಲ್ಲರಿಗೂ ಮುಕ್ತಿ ಜೀವನ್ ಮುಕ್ತಿಯನ್ನು ಕೊಡುತ್ತಾರೆ. ಜಾದುವಿನ ಆಟವಾಗಿದೆ ಅಲ್ವಾ? ಮನುಷ್ಯರು ಮನುಷ್ಯರಿಗೆ ಕೊಡಲು ಸಾಧ್ಯವಿಲ್ಲ, ಮುಕ್ತಿ ಜೀವನ್ ಮುಕ್ತಿಯನ್ನ ಕೊಡಲಾಗುವುದಿಲ್ಲ. ನೀವು 63 ಜನ್ಮಗಳ ಕಾಲ ಭಕ್ತಿ ಮಾಡುತ್ತಾ ಬಂದಿದ್ದೀರಾ. ಈ ಭಕ್ತಿಯಿಂದ ಯಾರಾದರೂ ಸದ್ಗತಿಯನ್ನು ಪಡೆದಿದ್ದಾರೆಯೇ? ಸದ್ಗತಿಯನ್ನ ಕೊಡಲು ಯಾರಾದರೂ ಬಂದು ಮನೆಗೆ ವಾಪಸ್ ಕರ್ಕೊಂಡು ಹೋಗ್ತಾರೆ ಅಂದಾಗ ಆ ಕೆಲಸವನ್ನ ತಂದೆಯಷ್ಟೇ ಮಾಡಲು ಸಾಧ್ಯ. ಕಲಿಯುಗದಲ್ಲಿ ಅನೇಕ ರಾಜರಿದ್ದಾರೆ, ಅಲ್ಲಿ ನೀವು ಕೆಲವರಷ್ಟೇ ರಾಜ್ಯ ಮಾಡುತ್ತೀರಾ. ರಾಜರು ಅಂದ್ರೆ ಅಧಿಕಾರ ಮಾಡುವಂತಹವರು. ಈ ಕಲಿಯುಗದಲ್ಲಿ ಅಂದ್ರೆ ಹಣ ಆಸ್ತಿ ಇರುವಂತವ್ರು ಕೆಲವರಿದ್ದಾರೆ. ಹಾಗೆ ನೋಡಿದ್ರೆ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ನಡೀತಾ ಇದೆ. ಸತ್ಯಯುಗದಲ್ಲಾದ್ರೆ ತಾವು ಕೆಲವರಷ್ಟೇ ರಾಜ್ಯ ಮಾಡ್ತೀರಾ, ಬಾಕಿ ಎಲ್ಲ ಆತ್ಮರು ಮುಕ್ತಿಯಲ್ಲಿ ಹೊರಟು ಹೋಗ್ತಾರೆ. ತಾವು ಮುಕ್ತಿಧಾಮದ ಮೂಲಕ ಜೀವನ್ ಮುಕ್ತಿಯಲ್ಲಿ ಬರುತ್ತೀರಾ. ಈ ಚಕ್ರ ಸುತ್ತುತ್ತಾ ಇರುವುದು. ಈಗ ತಾವು ಆತ್ಮರಿಗೆ ಈ ಸೃಷ್ಟಿ ಚಕ್ರದ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ದರ್ಶನವಾಗಿದೆ. ತಾವೇ ಜ್ಞಾನದಿಂದ ನರನಿಂದ ನಾರಾಯಣ ಆಗುತ್ತೀರಾ. ದೇವತೆಗಳ ರಾಜ್ಯ ಸ್ಥಾಪನೆಯಾಗುತ್ತೆ ಎಂದಾಗ ಈ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ದೇವತೆಗಳ ರಾಜ್ಯ ಸ್ಥಾಪನೆ ಆದ ಮೇಲೆ ಇದರ ಅವಶ್ಯಕತೆ ಇರುವುದಿಲ್ಲ. ಭಕ್ತರಿಗೆ ಭಗವಂತ ಅರ್ಧ ಕಲ್ಪ ಸುಖದ ಫಲವನ್ನ ಕೊಟ್ಟರೆ ನಂತರ ರಾವಣ ರಾಜ್ಯದಲ್ಲಿ ಪುನಃ ದುಃಖ ಪ್ರಾರಂಭ ಆಗತ್ತೆ. ಅರ್ಧ ಕಲ್ಪ ಸುಖ ಇರತ್ತೆ. ನಿಧಾನ ನಿಧಾನವಾಗಿ ಏಣಿಯನ್ನು ಎಳೆಯುತ್ತೀರಾ. ತಾವು ಸತ್ಯಯುಗದಲ್ಲಿ ಇದ್ದಾಗಲೂ ಸಹ ಒಂದು ದಿನ ಕಳೆಯಿತೆಂದರೆ ಏಣಿ ಇಳಿಯುತ್ತಲೇ ಹೋಗುತ್ತೀರಾ.
16 ಕಲಾ ಸಂಪೂರ್ಣರಾಗಿರುತ್ತೀರಾ. ಅನಂತರ ಏಣಿ ಎಳೆಯುತ್ತಲೇ ಬರುತ್ತೀರಾ. ಕ್ಷಣ ಪ್ರತಿ ಕ್ಷಣ ಟಿಕ್ ಟಿಕ್ ನಡೆಯುತ್ತಲೇ ಇರುವುದು, ಇಳಿಯುತ್ತಲೇ ಹೋಗುತ್ತದೆ. ಸಮಯ ಕಳೆಯುತ್ತಾ ಕಳೆಯುತ್ತಾ ಇಲ್ಲಿಗೆ ಬಂದು ತಲುಪಿದ್ದೀರಾ. ಅಲ್ಲಿಯೂ ಸಹ ಇದೇ ರೀತಿ ಕ್ಷಣಗಳು ಕಳೆಯುತ್ತಾ ಹೋಗುತ್ತವೆ. ಒಮ್ಮೆಲೆ ನಾವು ಏಣಿಯನ್ನು ಏರುತ್ತೇವೆ, ನಂತರ ಏಣಿಯನ್ನು ಇಳಿಯುತ್ತೇವೆ. ತಂದೆ ತಿಳಿಸುತ್ತಾರೆ, ನಾನು ಸರ್ವರ ಸದ್ಗತಿ ಮಾಡುವವನಾಗಿದ್ದೇನೆ. ಮನುಷ್ಯರು ಮನುಷ್ಯರ ಸದ್ಗತಿ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ಅವರು ವಿಕಾರದಿಂದ ಜನ್ಮ ಪಡೆದುಕೊಳ್ಳುತ್ತಾರೆ, ಪತಿತರಾಗಿದ್ದಾರೆ. ವಾಸ್ತವದಲ್ಲಿ ಕೃಷ್ಣನಿಗೆ ಸತ್ಯ ಮಹಾತ್ಮ ಎಂದು ಹೇಳಬಹುದು. ಇಲ್ಲಿಯ ಮಹಾತ್ಮರೆಲ್ಲರೂ ಸಹ ವಿಕಾರದಿಂದ ಜನ್ಮ ಪಡೆದು ನಂತರ ಸನ್ಯಾಸ ಮಾಡುತ್ತಾರೆ. ಅವರಂತೂ ದೇವತೆಗಳಾಗಿದ್ದಾರೆ. ಸತ್ಯಯುಗದವರು ದೇವತೆಗಳು ಸದಾ ಪವಿತ್ರರಾಗಿರುತ್ತಾರೆ. ಅವರಲ್ಲಿ ಯಾವುದೇ ವಿಕಾರ ಇರುವುದಿಲ್ಲ. ಅದಕ್ಕೆ ನಿರ್ವಿಕಾರಿ ಪ್ರಪಂಚ ಎಂದು ಹೇಳಲಾಗುವುದು. ಇದಕ್ಕೆ ವಿಕಾರಿ ಪ್ರಪಂಚ ಎಂದು ಹೇಳಲಾಗುವುದು. ಪವಿತ್ರತೆ ಇಲ್ಲ ಮತ್ತು ನಡವಳಿಕೆ ಎಷ್ಟು ಹಾಳಾಗಿದೆ ನೋಡಿ. ಪವಿತ್ರತೆ ಇಲ್ಲ ಅಂದರೆ ಎಲ್ಲರ ಚರಿತ್ರೆ ಎಷ್ಟು ಪರಿವರ್ತನೆ ಆಗತ್ತೆ, ಹಾಳಾಗತ್ತೆ. ದೇವತೆಗಳ ನಡವಳಿಕೆಯಂತೂ ಬಹಳ ಚೆನ್ನಾಗಿರುತ್ತೆ. ಎಲ್ಲರೂ ಅವರಿಗೆ ನಮಸ್ಕಾರ ಮಾಡುತ್ತಾರೆ. ಅವರ ನಡತೆ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದಲೇ ಅಪವಿತ್ರ ಮನುಷ್ಯರು ಹೋಗಿ ಪವಿತ್ರ ದೇವತೆಗಳ ಮುಂದೆ ತಲೆಬಾಗುತ್ತಾರೆ. ಈಗಂತೂ ಜಗಳ ಏನೆಲ್ಲ ನಡೆಯುತ್ತಿರತ್ತೆ, ಬಹಳ ಒಡೆದಾಟಗಳೆಲ್ಲ ನಡೆಯುತ್ತೆ. ಈಗಂತೂ ತಂದೆಯ ಕರ್ತವ್ಯವಾಗಿದೆ ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡುವುದು, ಪತಿತರಿಂದ ಪಾವನರನ್ನಾಗಿ ಮಾಡುವುದು. ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇರುತ್ತದೆ. ಇಷ್ಟೆಲ್ಲ ಶರೀರಗಳು ಭಸ್ಮವಾಗುತ್ತವೆ. ಬಾಕಿ ಎಲ್ಲ ಆತ್ಮರು ತಮ್ಮ ಮಧುರ ಮನೆಗೆ ಹೋಗುತ್ತಾರೆ. ಶಿಕ್ಷೆಯನ್ನಂತೂ ನಂಬರ್ ವಾರಾಗಿ ಅವಶ್ಯವಾಗಿ ಅನುಭವಿಸುತ್ತಾರೆ. ಯಾರು ಪೂರ್ಣವಾಗಿ ಪುರುಷಾರ್ಥ ಮಾಡಿ ವಿಜಯಮಾಲೆಯ ಮಣಿಗಳಾಗುತ್ತಾರೆ ಅವರು ಶಿಕ್ಷೆಗಳಿಂದ ಮುಕ್ತರಾಗುತ್ತಾರೆ. ಮಾಲೆ ಒಬ್ಬರದೇ ತಯಾರಾಗುವುದಿಲ್ಲ. ಯಾರು ಮಣಿಗಳನ್ನು ಈ ರೀತಿ ಮಾಡಿದರೋ ಅವರು ಮಾಲೆಯ ಹೂವಾಗಿದ್ದಾರೆ. ನಂತರ ಜೋಡಿ ಮಣಿಗಳು ಪ್ರವೃತ್ತಿ ಮಾರ್ಗವಾಗಿದೆ ಅಲ್ವಾ? ಅಂದಾಗ ಜೋಡಿ ಮಾಲೆಯಾಗಿದೆ. ಒಂಟಿ ಮಣಿಯ ಮಾಲೆ ಆಗುವುದಿಲ್ಲ. ಸನ್ಯಾಸಿಗಳ ಮಾಲೆ ತಯಾರಾಗುವುದಿಲ್ಲ, ಏಕೆಂದರೆ ಅವರು ನಿವೃತ್ತಿ ಮಾರ್ಗದವರಾಗಿದ್ದಾರೆ. ಅವರು ಪ್ರವೃತ್ತಿ ಮಾರ್ಗದವರಿಗೆ ಜ್ಞಾನ ಕೊಡಲು ಸಾಧ್ಯವಿಲ್ಲ.
ಪವಿತ್ರರಾಗಲು ಅವರದು ಹದ್ದಿನ ಸನ್ಯಾಸವಾಗಿದೆ, ಹಠಯೋಗವಾಗಿದೆ. ನಮ್ಮದು ಇದು ರಾಜಯೋಗವಾಗಿದೆ. ರಾಜ್ಯ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಬರುತ್ತಾರೆ. ಅರ್ಧ ಕಲ್ಪ ತಾವು ಸುಖಧಾಮದಲ್ಲಿ ರಾಜ್ಯಭಾರ ಮಾಡುತ್ತೀರಾ. ಅನಂತರ ರಾವಣ ರಾಜ್ಯದಲ್ಲಿ ನಿಧಾನ ನಿಧಾನವಾಗಿ ತಾವು ದುಃಖಿಗಳಾಗುತ್ತೀರಾ. ಇದು ಸುಖ ದುಃಖದ ಆಟವಾಗಿದೆ. ತಾವು ಪಾಂಡವರಿಗೆ ವಿಜಯವನ್ನ ಪ್ರಾಪ್ತಿ ಮಾಡಿಸಲಾಗುವುದು. ಈಗ ತಾವು ಮಾರ್ಗದರ್ಶಕರಾಗಿದ್ದೀರಾ. ಮನೆಗೆ ಹೋಗುವ ಯಾತ್ರೆಯನ್ನು ಮಾಡಿಸುತ್ತೀರಾ. ಆ ಯಾತ್ರೆಗಳನ್ನಂತೂ ಜನ್ಮ ಜನ್ಮಾಂತರಗಳಿಂದ ಮಾಡುತ್ತಾ ಬಂದಿದ್ದೀರಾ. ಈಗ ಮನೆಗೆ ಹೋಗುವ ಯಾತ್ರೆಯಾಗಿದೆ. ತಂದೆ ಬಂದು ಎಲ್ಲರಿಗೂ ಮುಕ್ತಿ ಜೀವನ್ಮುಕ್ತಿಯ ಮಾರ್ಗವನ್ನ ತೋರಿಸುತ್ತಾರೆ. ತಾವು ಜೀವನ್ಮುಕ್ತಿಯಲ್ಲಿ ಹೋಗುತ್ತೀರಾ, ಬಾಕಿ ಎಲ್ಲ ಆತ್ಮರು ಮುಕ್ತಿಯಲ್ಲಿ ಹೋಗುತ್ತಾರೆ. ಆಹಾಕಾರದ ನಂತರ ಜಯ ಜಯಕಾರವಾಗುವುದು. ಕಲಿಯುಗದ ನಂತರ ಬಹಳಷ್ಟು ಆಪತ್ತುಗಳು ಬರುತ್ತವೆ. ನಂತರ ಆ ಸಮಯದಲ್ಲಿ ತಾವು ನೆನಪಿನ ಯಾತ್ರೆಯಲ್ಲಿ ಇರಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಬಹಳ ಏರುಪೇರುಗಳಾಗುತ್ತವೆ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಈಗ ನೆನಪಿನ ಯಾತ್ರೆಯನ್ನ ಹೆಚ್ಚಿಸಿಕೊಳ್ಳುತ್ತಾ ಹೋಗಿ, ಅದರಿಂದ ಪಾಪಗಳು ಭಸ್ಮವಾಗುತ್ತವೆ ಮತ್ತು ಜಾಸ್ತಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಿ, ಸತೋಪ್ರಧಾನರಾಗಿರಿ. ತಂದೆ ತಿಳಿಸುತ್ತಾರೆ, ನಾನು ಪ್ರತಿ ಕಲ್ಪದ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರುತ್ತೇನೆ. ಇದಂತೂ ಅತಿ ಚಿಕ್ಕದಾದ ಬ್ರಾಹ್ಮಣರ ಯುಗವಾಗಿದೆ. ಬ್ರಾಹ್ಮಣರ ಗುರುತಿಗೆ ಶಿಕೆ ಇರುವುದು. ಬ್ರಾಹ್ಮಣ, ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ಚಕ್ರ ಸುತ್ತುತ್ತಲೇ ಇರುವುದು. ಬ್ರಾಹ್ಮಣರದು ಬಹಳ ಚಿಕ್ಕ ಕುಲವಿರುವುದು. ಈ ಚಿಕ್ಕದಾದ ಯುಗದಲ್ಲಿ ತಂದೆ ಬಂದು ನಿಮಗೆ ಓದಿಸುತ್ತಾರೆ. ತಾವು ಮಕ್ಕಳು ಆಗಿದ್ದೀರಾ, ವಿದ್ಯಾರ್ಥಿಗಳು ಆಗಿದ್ದೀರಾ, ಅಲ್ಲದೆ ಅನುಯಾಯಿಗಳು ಸಹ ಆಗಿದ್ದೀರಾ. ಒಬ್ಬ ತಂದೆಗೆ ಮಕ್ಕಳಾಗಿದ್ದೀರಾ. ತಂದೆ ಮತ್ತು ಶಿಕ್ಷಣ ನೀಡುವಂತಹ ಶಿಕ್ಷಕ, ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನ ಕೊಡುವಂತಹವರು ಶಿವ ತಂದೆಯಾಗಿದ್ದಾರೆ. ಮತ್ತೆ ನಮ್ಮೆಲ್ಲರನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುವಂತಹ ಮಾರ್ಗದರ್ಶಕರಾಗಿದ್ದಾರೆ. ಬೇರೆ ಯಾರೂ ಸಹ ಮನೆಗೆ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಈ ಮಾತುಗಳನ್ನ ತಾವು ಈಗ ಅರಿತುಕೊಳ್ಳುತ್ತೀರಾ. ಸತ್ಯಯುಗದಲ್ಲಿ ನಿಮ್ಮದು ಸಹ ಮೊಟ್ಟ ಮೊದಲು ಚಿಕ್ಕ ವೃಕ್ಷವಿರುವುದು. ಬಾಕಿ ಎಲ್ಲರೂ ಶಾಂತಿಧಾಮಕ್ಕೆ ಹೋಗುತ್ತಾರೆ. ತಂದೆಗೆ ಸರ್ವರ ಸದ್ಗತಿ ದಾತ ಎಂದು ಹೇಳಲಾಗುವುದು.
ಏ ಪತಿತ ಪಾವನ ಬನ್ನಿ ಎಂದು ಕರೆಯುತ್ತಾರೆ. ಇನ್ನೊಂದು ಕಡೆ ಪರಮಾತ್ಮ ಕಲ್ಲಲ್ಲಿ, ಮುಳ್ಳಲ್ಲಿ, ನಾಯಲ್ಲಿ, ಬೆಕ್ಕಲ್ಲಿ ಎಲ್ಲದರಲ್ಲೂ ಇದ್ದಾರೆಂದು ಹೇಳುತ್ತಾರೆ. ಬೇಹದ್ದಿನ ತಂದೆಗೆ ಅಪಕಾರ ಮಾಡುತ್ತಾರೆ. ಯಾವ ತಂದೆ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ಅವರಿಗೆ ನಿಂದನೆ ಮಾಡುತ್ತಾರೆ. ಇದಕ್ಕೆ ರಾವಣನ ದೋಷ ಎಂದು ಹೇಳಲಾಗುವುದು. ಸತ್ಸಂಗ ಶ್ರೇಷ್ಠರನ್ನಾಗಿ ಮಾಡುತ್ತೆ, ಕೆಟ್ಟ ಸಂಘ ಮುಳುಗಿಸುತ್ತದೆ. ರಾವಣ ರಾಜ್ಯ ಆರಂಭವಾಯಿತೆಂದರೆ ತಾವು ಕೆಳಗೆ ಇಳಿಯತೊಡಗುತ್ತೀರಾ. ತಂದೆ ಬಂದು ನಿಮ್ಮದನ್ನ ಏರುವ ಕಲೆಯನ್ನಾಗಿ ಮಾಡುತ್ತಾರೆ, ದೇವತೆಗಳನ್ನಾಗಿ ಮಾಡುತ್ತಾರೆ. ಅಂದಾಗ ಸರ್ವರ ಉದ್ಧಾರ ಆಗುವುದು. ಈಗಂತೂ ಎಲ್ಲರೂ ಇಲ್ಲಿಯೇ ಇದ್ದಾರೆ. ಇನ್ನು ಪರಂಧಾಮದಲ್ಲಿ ಯಾರೆಲ್ಲ ಇದ್ದಾರೆ ಅವರೆಲ್ಲರೂ ಸಹ ಇಲ್ಲಿ ಬರುತ್ತಾರೆ. ಎಲ್ಲಿಯವರೆಗೆ ನಿರಾಕಾರ ಪ್ರಪಂಚ ಖಾಲಿ ಆಗುವುದಿಲ್ಲ, ಅಂದರೆ ಎಲ್ಲ ಆತ್ಮರು ಇಲ್ಲಿ ಕೆಳಗೆ ಪಾತ್ರ ಮಾಡಲು ಬರುವುದಿಲ್ಲ. ತಾವು ಪರೀಕ್ಷೆಯಲ್ಲಿ ನಂಬರ್ ವಾರಾಗಿ ಪಾಸ್ ಆಗುತ್ತಿರುತ್ತೀರಾ. ಇದಕ್ಕೆ ಆತ್ಮಿಕ ವಿಶ್ವವಿದ್ಯಾಲಯ ಎಂದು ಹೇಳಲಾಗುವುದು. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ಓದಿಸಲು ಬರುತ್ತಾರೆ. ರಾವಣ ರಾಜ್ಯದಲ್ಲಿ ಬರುವುದರಿಂದ ಪುನಃ ಶರೀರ ಬಿಟ್ಟು ಅಪವಿತ್ರ ರಾಜರಾಗುತ್ತಾರೆ. ಮತ್ತೆ ಪವಿತ್ರ ದೇವತೆಗಳ ಮುಂದೆ ಹೋಗಿ ಅಪವಿತ್ರ ರಾಜರು ತಲೆಬಾಗುತ್ತಾರೆ. ಆತ್ಮವೇ ಪವಿತ್ರ, ಆತ್ಮವೇ ಪತಿತ ಆಗುವುದು. ಆತ್ಮ ಪತಿತವಾದಾಗ ಪತಿತ ಶರೀರ ಸಿಗುವುದು. ಅಪ್ಪಟ ಚಿನ್ನದಲ್ಲಿ ಕಲಬೆರಕೆಯಾದಾಗ ಆಭರಣಗಳು ಸಹ ಅಂತಹದ್ದೇ ಸಿಗುತ್ತವೆ. ಅಂದ್ರೆ ಆತ್ಮ ಕಲುಷಿತ ಆದಾಗ, ಪತಿತ ಆದಾಗ ಶರೀರವೂ ಸಹ ಪತಿತವಾಗಿರುವುದೇ ಸಿಗುತ್ತದೆ. ಈಗ ಆತ್ಮನಿಂದ ತುಕ್ಕು ಹೇಗೆ ಬಿಟ್ಟು ಹೋಗುವುದು? ಯೋಗ ಅಗ್ನಿ ಬೇಕಾಗಿದೆ. ಆತ್ಮನಲ್ಲಿರುವ ವಿಕಾರಗಳ ತುಕ್ಕು ಬಿಟ್ಟು ಹೋಗಲು ತಪಸ್ಸು ಬೇಕಾಗಿದೆ. ಅದರಿಂದ ತಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಆತ್ಮನಲ್ಲಿ ಬೆಳ್ಳಿ, ತಾಮ್ರ, ಕಬ್ಬಿಣ ಸೇರ್ಪಡೆಯಾಗಿದೆ, ಅಂದ್ರೆ ಎಲ್ಲ ವಿಕಾರಗಳು ಸೇರಿವೆ. ಇದೇ ತುಕ್ಕಾಗಿದೆ. ಆತ್ಮ ಸತ್ಯ ಚಿನ್ನವಾಗಿರುವಂತಹದ್ದು ಈಗ ನಕಲಿಯಾಗಿದೆ. ಆ ತುಕ್ಕು ಹೇಗೆ ಬಿಟ್ಟು ಹೋಗುವುದು? ಇದು ಯೋಗ ಅಗ್ನಿಯಾಗಿದೆ. ಜ್ಞಾನ ಚಿತೆಯ ಮೇಲೆ ತಾವು ಕುಳಿತಿದ್ದೀರಾ. ಮೊದಲು ಕಾಮಚಿತೆಯ ಮೇಲೆ ಕುಳಿತಿದ್ದೀರಿ. ತಂದೆ ಜ್ಞಾನ ಚಿತೆಯ ಮೇಲೆ ಕುಳ್ಳರಿಸುತ್ತಾರೆ. ಜ್ಞಾನಸಾಗರ ತಂದೆಯ ವಿನಃ ಮತ್ಯಾರೂ ಸಹ ಜ್ಞಾನ ಚಿತೆಯ ಮೇಲೆ ಕೂರಿಸಲು ಸಾಧ್ಯವಿಲ್ಲ. ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಪೂಜೆ ಮಾಡುತ್ತಿರುತ್ತಾರೆ, ಆದರೆ ಯಾರನ್ನೂ ತಿಳಿದುಕೊಂಡಿಲ್ಲ.
ಈಗ ತಾವು ಎಲ್ಲರನ್ನೂ ಅರಿತುಕೊಂಡಿದ್ದೀರಾ. ನೀವೆಲ್ಲರೂ ದೇವತೆಗಳಾದರೆ ನಂತರ ಪೂಜೆಯ ಮಾತೆ ಸಮಾಪ್ತಿಯಾಗುವುದು. ಯಾವಾಗ ರಾವಣ ರಾಜ್ಯ ಆರಂಭವಾಗುತ್ತದೆ ಆಗ ಭಕ್ತಿಯ ಆರಂಭವಾಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ವಿಜಯ ಮಾಲೆಯ ಮಣಿಯಾಗುವ ಪುರುಷಾರ್ಥ ಮಾಡಬೇಕು. ಆತ್ಮಿಕ ಮಾರ್ಗದರ್ಶಕರಾಗಿ ಎಲ್ಲರಿಗೂ ಶಾಂತಿಧಾಮ ಮನೆಯ ಯಾತ್ರೆಯನ್ನು ಮಾಡಿಸಬೇಕು. ಎರಡನೇ ಪಾಯಿಂಟು, ನೆನಪಿನ ಯಾತ್ರೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ಹೆಚ್ಚಿಸಿಕೊಳ್ಳುತ್ತಾ ಪಾಪಗಳಿಂದ ಮುಕ್ತರಾಗಬೇಕು. ಯೋಗ ಅಗ್ನಿಯಿಂದ ಆತ್ಮನನ್ನು ಸತ್ಯ ಚಿನ್ನವನ್ನಾಗಿ ಮಾಡಿಕೊಳ್ಳಬೇಕು, ಸತೋಪ್ರಧಾನರಾಗಬೇಕು. ವರದಾನ, ಪ್ರತಿ ಗಳಿಗೆ ಅಂತಿಮ ಗಳಿಗೆ ಎಂದು ತಿಳಿದು ಸದಾ ಸಿದ್ಧರಾಗಿರುವಂತಹ ತೀವ್ರ ಪುರುಷಾರ್ಥಿ ಆಗಿರಿ. ವರದಾನದ ವಿಶ್ಲೇಷಣೆ, ತಮ್ಮ ಅಂತಿಮ ಗಳಿಗೆಯ ಬಗ್ಗೆ ಯಾವುದೇ ಭರವಸೆ ಇಲ್ಲ. ಆದ್ದರಿಂದ ಪ್ರತಿ ಗಳಿಗೆಯನ್ನು ಅಂತಿಮ ಗಳಿಗೆ ಎಂದು ತಿಳಿಯುತ್ತಾ ಸದಾ ಸಿದ್ಧರಾಗಿರಿ. ಸದಾ ಸಿದ್ಧರಾಗಿರುವಂತಹವರು, ಎವರಡಿ ಆಗಿರುವವರು ಅಂದರೆ ಅರ್ಥ ತೀವ್ರ ಪುರುಷಾರ್ಥಿಗಳು. ಇನ್ನು ವಿನಾಶ ಆಗಲು ಸ್ವಲ್ಪ ಸಮಯ ಇದೆ, ನಂತರ ತಯಾರಿ ಆಗೋಣ ಎಂದಲ್ಲ. ಪ್ರತಿ ಗಳಿಗೆ ಅಂತಿಮ ಗಳಿಗೆಯಾಗಿದೆ. ಆದ್ದರಿಂದ ಸದಾ ನಿರ್ಮೋಹಿ, ನಿರ್ವಿಕಲ್ಪ, ನಿರ್ವ್ಯರ್ಥ, ವ್ಯರ್ಥ ಕೂಡ ಇರಬಾರದು. ಇದಕ್ಕೆ ಹೇಳಲಾಗುವುದು ಸದಾ ಸಿದ್ಧರು. ಯಾವುದೇ ಕಾರ್ಯ ಬಾಕಿ ಉಳದಿರಲಿ, ಹಾಗೇ ಇರಲಿ, ಆದರೆ ತಮ್ಮ ಸ್ಥಿತಿ ಸದಾ ಉಪರಾಮ್ ಆಗಿರಬೇಕು. ಏನೇ ಆದರೂ ಅದು ಒಳ್ಳೆಯದೇ ಆಗುತ್ತದೆ. ಆದ್ದರಿಂದ ಸದಾ ಎವರಡಿ ಆಗಿರಬೇಕು. ಸ್ಲೋಗನ್, ತಮ್ಮ ಕೈಯಲ್ಲಿ ಕಾನೂನು ತೆಗೆದುಕೊಳ್ಳುವುದು ಸಹ ಕ್ರೋಧದ ಅಂಶವಾಗಿದೆ. ಓಂ ಶಾಂತಿ.